ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ನೀವು ಮನ್ಸು ಮಾಡಿದ್ರೆ ಇವತ್ತು ಈ ಒಂದು ವಿಡಿಯೋ ಮುಖಾಂತರ ನಿಮ್ಮ ಒಂದು ಚಾನಲಲ್ಲಿ 100, 200, 300 ಎಷ್ಟಾದರೂ subscribers ನ ನೀವು ಕಂಪ್ಲೀಟ್ ಮಾಡ್ಬೋದು. ಓಕೆ, ಸೊ ಇವತ್ತು ನಾನು ನಿಮಗೆ ನಿಮ್ಮೆಲ್ರಿಗೂ ಕೂಡ ಎಲ್ಪ್ ಆಗಲಿ ಅಂತಲೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ಪೂರ್ತಿ ನೋಡಿ, ನಿಮ್ಮ ಒಂದು ಚಾನಲ್ಗೆ subscribers ಬರಬೇಕು ಅಂತಂದರೆ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋ ಅವಶ್ಯಕತೆ ಇದೆಯಾ? ಏನು ಬೇಡ, ಇಷ್ಟ ಆದರೆ ನೀವೇ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಸೊ ಇವಾಗ ನಾನು ತುಂಬ ವೀಡಿಯೋಸ್ಗಳು ಮಾಡಿದ್ದೀನಿ ನಿಮ್ಮ ಒಂದು ಚಾನಲ್ಗೆ subscribers ನ ಕಂಪ್ಲೀಟ್ ಮಾಡೋದಕ್ಕೆ. ನನಗೇನೇನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಗೊತ್ತು ಅದನ್ನೆಲ್ಲ ನಾನು ಟ್ರೈ ಮಾಡ್ತಾ ಬಂದಿದ್ದೀನಿ. ಇವತ್ತು ನಾನು ನಿಮಗೊಂದು ಒಳ್ಳೆಯ ಒಂದು ಟ್ರಿಕ್ಕನ್ನ ಕೊಡ್ತಾ ಇದ್ದೀನಿ, ಆಯಿತಾ? ಇದರಿಂದ ನಿಮ್ಮ ಚಾನಲಲ್ಲಿ ಈ ವಿಡಿಯೋ ಮುಗಿಯುವಷ್ಟರಲ್ಲೇ ನೀವು subscribers ನ ಕಂಪ್ಲೀಟ್ ಮಾಡ್ಬೋದು. ಆ ಥರ ಒಂದು ಪ್ಲ್ಯಾನನ್ನು ಮಾಡಿದ್ದೀನಿ. ಸೊ ಬನ್ನಿ, ಇದು ನಿಮ್ಮೆಲ್ರಿಗೂ ಕೂಡ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋದು ಗೈಸ್, ಆಯಿತಾ? ಸೊ ಬೇರೆ ಏನೇನು ಉದ್ದೇಶ ಇಲ್ಲ. ಯಾಕೆಂತಂದರೆ ತುಂಬ ಜನಕ್ಕೆ ಇನ್ನೇನು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋ ಸ್ಟೇಜ್ಗೆ ಹೋಗಿರ್ತೀರ, ಇನ್ನೊಂದು 10 subscribers, 20, 100 ಈ ಥರ ಬೇಕಾಗಿರ್ತಾರೆ. ಅಂಥ ಟೈಮಲ್ಲಿ ಇದು ಎಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ, ಆಯಿತಾ? ಸೊ ತುಂಬ ಜನಕ್ಕೆ ಕೆಲವ್ರಿಗೆ subscribers ಇರೋದಿಲ್ಲ, ಅವರು ಯೋಚನೆ ಮಾಡ್ತಾ ಇರ್ತಾರೆ ಹೆಂಗೆ ಕಂಪ್ಲೀಟ್ ಮಾಡೋದು, ಹೆಂಗೆ ಕಂಪ್ಲೀಟ್ ಮಾಡೋದು ಅಂತ. ಅದಕ್ಕೋಸ್ಕರ ಇದು ವಿಡಿಯೋ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ನೋಡಿ ಗೈಸ್, ಫಸ್ಟ್ ಆಫ್ ಆಲ್ ನೀವು ನಾನು ನಿಮಗೆ ಹೇಳೋ ಪ್ಲ್ಯಾನನ್ನು ಕರೆಕ್ಟಾಗಿ ಫಸ್ಟು ಕೇಳಿಸ್ಕೊಳ್ಳಿ, ಅದಾದಮೇಲೆ ನೀವು ಇದನ್ನು ಮಾಡಬೇಕಾಗತ್ತೆ. ನೋಡಿ, ಇವಾಗ ನೀವು ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಆಯಿತಾ? ಈಗ ನನ್ನ ಒಂದು ಚಾನಲಲ್ಲಿ ಒಂದಷ್ಟು subscribers ಇದ್ದಾರೆ, ಎಷ್ಟೋ ಒಂದು ಎಕ್ಸ್ ಅಂತ ಸುಮ್ಮನೆ ಎಷ್ಟೋ ಒಂದು subscribers 3 ಲಕ್ಷ ಇದ್ದಾರೆ. ಸೊ ಈ ಒಂದು ವಿಡಿಯೋನ I think 1,000ನಾದರೂ ನೋಡ್ತೀರಾ, ಆಯಿತಾ? 1,000 ವ್ಯೂಸ್ ಬರುತ್ತೆ ಈ ಒಂದು ವಿಡಿಯೋಗೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಜಾಸ್ತಿನೂ ಬರ್ಬೋದು, 1,000 ಮಿನಿಮಮ್ ವ್ಯೂಸ್ ಅಂತ ಇಟ್ಕೊಳ್ಳೋಣ. ಇವಾಗ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ನೀವು ಇದರಲ್ಲಿ ಯಾರ್ಯಾರು ಯೂಟ್ಯೂಬರ್ಸ್ಗಳಿದ್ದೀರಾ, ಓಕೆ, ಸೊ 1,000 ಜನನೂ ಯೂಟ್ಯೂಬರ್ಸ್ಗಳೇ ಇರಲ್ಲ, ಒಂದು 60% ಯೂಟ್ಯೂಬರ್ಸ್ಗಳೇ ಇರ್ತಾರೆ ಅಂತ ಅನ್ಕೊಳ್ಳಿ. ಒಂದು 600 ಜನ ಯೂಟ್ಯೂಬರ್ಸ್ಗಳು ಈ ವಿಡಿಯೋ ನೋಡ್ತಾ ಇದ್ದರೆ, ಸೊ ನಾನು ಇವಾಗ ನಿಮ್ಗೆ ಕೊಡ್ತಾ ಇರುವಂಥ ಟಾಸ್ಕ್ ಏನಪ್ಪ ಅಂತಂದರೆ, ಈ ಒಂದು ವಿಡಿಯೋಗೆ ನೀವೆಲ್ಲರೂ ಕೂಡ ಕಮೆಂಟ್ಸ್ ಮಾಡಿ, ಆಯಿತಾ? ಏನಾದರೂ ಕಮೆಂಟ್ಸ್ ಮಾಡಿ, ಏನಾದರೂ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ಸ್ ಮಾಡಿ, ಆಯಿತಾ? ಈಗ ಕಮೆಂಟ್ಸ್ ಮಾಡಿದ್ಮೇಲೆ ಈಗ ಒಂದು 500 ಜನ ಕಮೆಂಟ್ಸ್ ಮಾಡ್ತಾರೆ ಅಂತ ಅನ್ಕೊಳ್ಳಿ ಈ ವಿಡಿಯೋಗೆ. ಓಕೆ, ಸೊ ಈ 500 ಜನನೂ ಕೂಡ ಯೂಟ್ಯೂಬರ್ಸ್ಗಳಾಗಿರ್ತಾರೆ, ಆಯಿತಾ? ಸೊ ಈಗ 500 ಜನ ಈ ಯೂಟ್ಯೂಬರ್ಸ್ಗಳು ಈ ಕಮೆಂಟ್ಸ್ ಮಾಡಿದ್ದಾರೆ ಅಂತಂದರೆ, ಅದರಲ್ಲಿ ಇವಾಗ ನಾವೇನು ಮಾಡ್ಬೋದು ಅಂತಂದರೆ, ಈ 500 ಜನ, ಸೊ ನಾನು ಈ 500 ಜನಕ್ಕೆ ಏನು ಹೇಳ್ತೀನಿ ಅಂತಂದರೆ, ಈ 500 ಜನದಲ್ಲಿ ಒಬ್ಬೊಬ್ಬರು ಕೂಡ, ಆಯಿತಾ, ಇಲ್ಲಿ ಯಾರ್ಯಾರು ಕಮೆಂಟ್ಸ್ ಮಾಡಿದ್ದಾರೆ ಅವ್ರಿಗೆ ರಿಪ್ಲೈ ಮಾಡಿಕೊಂಡು, ಓಕೆ, ಸೊ ಅವ್ರನ್ನ ನೀವು ಪರಿಚಯ ಮಾಡಿಕೊಂಡು, ಸೊ ಅವರ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ ಗೈಸ್? ಸೊ ಇಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇಲ್ಲಿ ನಿಮಗೆ ಸ್ವಲ್ಪ ಇದು ಹಿಂಸೆ ಅನ್ನಿಸ್ಬೋದು, ಬಟ್ ಇದನ್ನು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ. ಯಾಕೆ ಅಂತಂದರೆ ನೋಡಿ, ನಾನು ನಿಮ್ಗೆ ಹೇಳ್ತೀನಿ ಯಾಕೆ ಅಂತ ಅಂದ್ಬಿಟ್ಟು. ಈ 500 ಜನ ಇವಾಗ ನೀವು ಕನೆಕ್ಟ್ ಆದರೆ ಫ್ಯೂಚರಲ್ಲಿ ನಿಮಗೆ ಎಲ್ಪ್ ಆಗುತ್ತೆ.
ಆಯಿತಾ? ಇಲ್ಲಿ ನಿಮಗೆ ಯೂಟ್ಯೂಬ್ ಅವರು ನಿಮ್ಮ ವೀಡಿಯೋನ ಪ್ರಮೋಟ್ ಮಾಡೋದಿದೆ ನೋಡಿ, ಇದು ರೇರು ಆಯಿತಾ. ಯಾವಾಗಲೂ ಪ್ರಮೋಟ್ ಮಾಡ್ತಾರೆ, ಹೇಳೋಕ್ಕಾಗಲ್ಲ. ಈ 500 ಜನ ನಿಮಗೆ ಯಾವಾಗಲೂ ಸಿಗುತ್ತೆ, ಅದನ್ನ ಈ ವಿಡಿಯೋ ಮುಖಾಂತರನೇ ಪಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಸೊ ಇಲ್ಲೇನು ಭಾರಿ ಏನು ರಿಸ್ಕ್ ಏನಿಲ್ಲ. ಈಗ ನಾನು ಇವತ್ತು ವೀಡಿಯೋ ಹಾಕ್ತಿದ್ದೀನಿ ಅಂತಂದರೆ ನನ್ನ ವೀಡಿಯೋನ ಯೂಟ್ಯೂಬ್ ಅವರು ಪುಷ್ ಮಾಡ್ಬೋದು, ಪುಷ್ ಮಾಡ್ದೇ ಇರ್ಬೋದು. ಕೆಲವ್ರು ಚಾನಲ್ ಕ್ರಿಯೇಟ್ ಮಾಡಿದ ವೀಡಿಯೋ ಹಾಕಿದ ದಿನನೇ ಪುಷ್ ಆಯ್ತವೆ, ಕೆಲವು ವೀಡಿಯೋ ಟ್ರೆಂಡಿಂಗ್ ಹೊಂಟೋಯ್ತವೆ. ಇನ್ನು ಕೆಲವ್ರು 1 ತಿಂಗಳು ತಗೊಳುತ್ತೆ, 2 ತಿಂಗಳು ತಗೊಳುತ್ತೆ, ಅದಕ್ಕೆಲ್ಲ ಕಾಯಬೇಕು. ಅದಕ್ಕೋಸ್ಕರ ಬೆಸ್ಟ್ ಐಡಿಯಾ ಕೊಡ್ತಾ ಇದ್ದೀನಿ. ಈಗ ಯಾರ್ಯಾರು ಕಮೆಂಟ್ಸ್ ಮಾಡಿದಾರೋ ಅವ್ರ ಕಮೆಂಟ್ಸ್ಗೆಲ್ಲ ನೀವು ರಿಪ್ಲೈ ಕೊಟ್ಕೊಂಡು ಸೊ ಒಬ್ರನ್ನೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ, ಆಯಿತಾ? ನೀವು ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರು ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಈ ಥರ ಕಂಪ್ಲೀಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗ್ಬೋದು. ನಿಯರ್ ಈಗ ಮಾನಿಟೈಸೇಷನ್ ನಿಯರ್ ಇರ್ತೀರಾ, 900 subscribers ಕಂಪ್ಲೀಟ್ ಮಾಡಿರ್ತೀರಾ, ಸೊ 200 ಜನ ಬೇಕಾಗಿರುತ್ತೆ. ಈ ಒಂದು ವಿಡಿಯೋ ಮುಖಾಂತರ ಕಂಪ್ಲೀಟ್ ಮಾಡಿಕೊಂಡ್ರೆ ಸೊ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೋಬೋದು. ಅಥವಾ ಕೆಲವರು ಚಾನಲ್ಗೆ ಸಬ್ಸ್ಕ್ರೈಬರ್ಸೇ ಇರಲ್ಲ, ಆಯಿತಾ? ಸೊ ಅವ್ರ ಚಾನಲ್ಗೆ ಒಂದು ಅಷ್ಟೋ ಇಷ್ಟೋ subscribers ಬರ್ತಾರೆ ಅಲ್ವಾ? ಸೊ ಈ ಥರ ನೀವು ಪ್ಲ್ಯಾನೆಡ್ ಆಗಿ ಸೊ ಈ ಒಂದು ವಿಡಿಯೋ ಮುಖಾಂತರ ನೀವು subscribers ನ ಕಂಪ್ಲೀಟ್ ಮಾಡ್ಕೊಳ್ಳಿ, ಆಯಿತಾ? ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತಂದರೆ, ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಶುರು ಮಾಡ್ಕೊಂಡಿರೋರಿಗೆ subscribers ಅವಶ್ಯಕತೆ ಇರುತ್ತೆ, ಅವ್ರಿಗೆ ಈ ಥರ ಕಂಪ್ಲೀಟ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ಒಂದು ಐಡಿಯಾ ಕೊಟ್ಟಿದ್ದೀನಿ. ಆ್ಯಂಡ್ ಅಫ್ಕೋರ್ಸ್ ಇದನ್ನೆಲ್ಲ ಮಾಡಲೇಬೇಕು ಅಂತೇನಿಲ್ಲ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಿಲ್ಲ, ಇದು ನಿಮಗೆ ಬಿಟ್ಟಿದ್ದು, ನಿಮ್ಮ ಇಷ್ಟ, ಆಯಿತಾ? ಸೊ ಇಷ್ಟ ಇರೋರು ಮಾಡಿ ಕಮೆಂಟ್ಸ್ನ, ಇಲ್ಲ ಅಂದರೆ ನೋ ವರೀಸ್ ಗೈಸ್, ಆಯಿತಾ? ಅದಕ್ಕೆ ಯಾವ ಟೈಮಿಗೆ ಬರುತ್ತೆ, ಯಾವ ಟೈಮ್ ಬರುತ್ತೆ ಆ ಟೈಮಿಗೆ ನಿಮ್ಮ ಚಾನಲ್ subscribers ಬಂದೇ ಬರ್ತಾರೆ, ಆಯಿತಾ? ಸೊ ಬಟ್ ಏನಂತಂದರೆ ಪ್ರಯತ್ನ ಪಡಬೇಕು, ಆಮೇಲೆ ಒಬ್ರನ್ನೊಬ್ರು ಬೆಳೆಸಬೇಕು, ಆವಾಗಲೇ ನೀವು ಬೆಳೆಯೋಕ್ಕಾಗೋದು, ಆಯಿತಾ? ನಾನು ಯಾಕೆ ಕಮೆಂಟ್ ಮಾಡಬೇಕು, ನನಗೆ ಅದರ ಅವಶ್ಯಕತೆ ಇಲ್ಲ, ಈ ಥರ ಎಲ್ಲ ಮೈಂಡ್ಸೆಟ್ ನಮಗೂ ಇರುತ್ತೆ ಸ್ಟಾರ್ಟಿಂಗ್ ಡೇಸಲ್ಲಿ. ಬಟ್ ಆದರೆ ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು ಎಲ್ಲ ನಿಮ್ಮ ಥರನೇ ಕೊಲೀಗ್ ಅವರೂ ಯೂಟ್ಯೂಬ್ ಶುರು ಮಾಡಿರ್ತಾರೆ, ಇವಾಗ ಸ್ಟಾರ್ಟ್ ಮಾಡಿರ್ತಾರೆ, ನೀವು ಇವಾಗ ಸ್ಟಾರ್ಟ್ ಮಾಡಿರ್ತೀರ, ಒಬ್ರನ್ನೊಬ್ರು ಪರಿಚಯ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ, ಆಯಿತಾ? ಸೊ ಇದನ್ನು ಬಿಟ್ಟು ನೀವು subscribers ಕಂಪ್ಲೀಟ್ ಮಾಡಬೇಕು ಅಂತಂದರೆ ಸೊ ಇನ್ನೂ ಹಲವಾರು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ನಾನು ಕೊಡ್ತಾ ಇರ್ತೀನಿ ವೀಡಿಯೋಸ್ಗಳಲ್ಲಿ. ಸೊ ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಸದ್ಯಕ್ಕೆ ಈಗ ನಿಮಗೆ ಈ ಸರಿಯಾದ ಟೈಮ್ಗೆ ಕರೆಕ್ಟಾಗಿ ನಿಮಗೆ ಒಂದೇ ವೀಡಿಯೋದಲ್ಲಿ ಒಂದು ಸಪೋರ್ಟ್ ಸಿಗಲಿ ಅಂತ ಅಂದ್ಬಿಟ್ಟು ಈ ಒಂದು ಪ್ಲ್ಯಾನ್ ಮಾಡಿದೆ. ಹೇಗನ್ನಿಸ್ತು ಈ ಒಂದು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಯಾರ್ಯಾರೆಲ್ಲ ಕಮೆಂಟ್ಸ್ ಮಾಡಿರ್ತಾರೆ ಅವರ ಚಾನಲ್ನ ಒಂದು ಸಲ ಚೆಕ್ಔಟ್ ಮಾಡಿ. ಸೊ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾವುದೇ ಥರ ಫೋರ್ಸ್ ಏನಿಲ್ಲ, ಆಯಿತಾ? ಸೊ ಇದಿಷ್ಟು ಇವತ್ತಿನ ಒಂದು video guys. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.